Welcome back to KLTC Khalid's language teaching course. ಈ ವಿಡಿಯೋದಲ್ಲಿ ನಾವು POSSESS, POSSESSED, POSSESSION ಮತ್ತು POSSESSIVE ಈ ನಾಲ್ಕು ಪದಗಳ ಸರಿಯಾದ ಉಚ್ಚಾರಣೆ ಬಗ್ಗೆ ತಿಳಿದುಕೊಳ್ಳೋಣ. ಇವುಗಳಲ್ಲಿ ಫಸ್ಟ್ ವರ್ಡ್ POSSESS. ಈ ಪದವನ್ನು ತುಂಬ ಜನ ಪೊಸೆಸ್ ಅಂತ ಉಚ್ಚಾರಣೆ ಮಾಡ್ತಾರೆ. ಪಿ ಆದಮೇಲೆ ಲೆಟ್ರ್ ಓ ಅನ್ನು ಓ ಶಬ್ದ ಬಳಸ್ತಾರೆ ಮತ್ತು ಲೆಟ್ರ್ ಎಸ್ ಅನ್ನು ಸ್ ಸ ಶಬ್ದ ಬಳಸಿ ಪೊಸೆಸ್ ಅಂತ ಉಚ್ಚಾರಣೆ ಮಾಡ್ತಾರೆ. ಬಟ್ ಇದು ತಪ್ಪು ಉಚ್ಚಾರಣೆ ಆಗುತ್ತೆ. ಈ ಪದದ ಸರಿಯಾದ ಉಚ್ಚಾರಣೆ ಪೊಸೆಸ್ ಅಂತ ಬರುತ್ತೆ. ಇದೊಂದು ಟೂ ಸಿಲೆಬಲ್ ವರ್ಡ್. ಸ್ಟ್ರೆಸ್ ಇರೋದು ಸೆಕೆಂಡ್ ಸಿಲೆಬಲ್ನಲ್ಲಿ. ಸೊ ಫಸ್ಟ್ ಸಿಲೆಬಲ್ ಅನ್ಸ್ಟ್ರೆಸ್ಡ್ ಆಗುತ್ತೆ. ಪಿ ಆದಮೇಲೆ ಲೆಟ್ರ್ ಓ ಅನ್ನು ನಾವು ಶ್ವಾ ಸೌಂಡ್ ಅ ಬಳಸ್ತೀವಿ, ಪ ಆಗುತ್ತೆ. ನೆಕ್ಸ್ಟ್ ಸ್ಟ್ರೆಸ್ಡ್ ಸಿಲೆಬಲ್ನಲ್ಲಿ ಲೆಟರ್ಸ್ ಎಸ್ ಅನ್ನು ಸ್ ಸಾ ಶಬ್ದ ಬಳಸಲ್ಲ, ಝ ಝಾ ಶಬ್ದ ಬಳಸ್ತೀವಿ. ಲೆಟ್ರ್ ಇ ಅನ್ನು ಎ ಶಬ್ದ ಬಳಸ್ತೀವಿ. ಝ ಪ್ಲಸ್ ಎ ಝೆ ಆಗುತ್ತೆ. ನೆಕ್ಸ್ಟ್ ಲೆಟರ್ಸ್ ಎಸ್ ಅನ್ನು ಸ್ ಸಾ ಶಬ್ದ ಬಳಸ್ತೀವಿ, ಝೆಸ್ ಆಗುತ್ತೆ. ಪ ಪ್ಲಸ್ ಝೆಸ್, ಪಜೆಸ್, ಹೀಗೆ ಉಚ್ಚಾರಣೆ ಬರುತ್ತೆ. Next word POSSESSED. ಈ ಪದವನ್ನು ತುಂಬ ಜನ ಪೊಸೆಸ್ಡ್ ಅಂತ ಉಚ್ಚಾರಣೆ ಮಾಡ್ತಾರೆ. ಅಗೇನ್ ಇದು ತಪ್ಪು ಉಚ್ಚಾರಣೆ ಆಗುತ್ತೆ. ಈ ಪದದ ಸರಿಯಾದ ಉಚ್ಚಾರಣೆ ಪಜೆಸ್ಡ್ ಅಂತ ಬರುತ್ತೆ. ಇದು ಪಜೆಸ್ ಪದಕ್ಕೆ ED add ಮಾಡಿರೋದು. ಲೆಟ್ರ್ ಎಸ್ಸಿನ ಸಾ ಶಬ್ದ ಒಂದು ವಾಯ್ಸ್ಲೆಸ್ ಸೌಂಡ್. ವಾಯ್ಸ್ಲೆಸ್ ಸೌಂಡಿಗೆ ನಾವು ED add ಮಾಡಿದರೆ ಅದರಲ್ಲಿ ಲೆಟ್ರ್ ಡಿ ಅನ್ನು ಲೆಟ್ರ್ ಟಿನ ಟ ಶಬ್ದ ಉಚ್ಚಾರಣೆ ಮಾಡ್ತೀವಿ. ಲೆಟ್ರ್ ಇ ಸೈಲೆಂಟ್ ಆಗುತ್ತೆ. ಸೊ ಪಜೆಸ್ಡ್ ಆಗುತ್ತೆ. Next word POSSESSIVE. ಈ ಪದವನ್ನು ತುಂಬ ಜನ ಪೊಸೆಸಿವ್ ಅಂತ ಉಚ್ಚಾರಣೆ ಮಾಡ್ತಾರೆ. ಬಟ್ ಇದು ತಪ್ಪು ಉಚ್ಚಾರಣೆ ಆಗುತ್ತೆ. ಈ ಪದದ ಸರಿಯಾದ ಉಚ್ಚಾರಣೆ ಪೊಸೆಸಿವ್ ಅಂತ ಬರುತ್ತೆ. ಲೆಟ್ರ್ ಎಸ್ ಅನ್ನು ಝ ಶಬ್ದ ತಗೊತೀವಿ. Next word POSSESSION. ಈ ಪದವನ್ನು ತುಂಬ ಜನ ಪೊಸೆಷನ್ ಅಂತ ಉಚ್ಚಾರಣೆ ಮಾಡ್ತಾರೆ. ಅಗೇನ್ ಇದು ತಪ್ಪಾಗುತ್ತೆ. ಇದರಲ್ಲಿ ಲೆಟ್ರ್ ಎಸ್ ಅನ್ನು ಝ ಶಬ್ದ ತೊಗೊತೀವಿ, ಪೊಸೆಷನ್ ಆಗುತ್ತೆ. So possess, possessed, possessive, possession ಹೀಗೆ ಉಚ್ಚಾರಣೆಗಳು ಬರ್ತವೆ. Hope you got that. Happy learning.